ನೀನು ನಿನ್ನ ನಿನ್ನ ಲದ್ದಿನ ಹಾಕಲ ಕಸ್ತನ ಬಿಡಂಗಿಲ್ಲ ಹಂದ್ರಾಳ ಊರಾಗ ಅದು ಬರೀ ಲದ್ದಿ ಕುಡಿ ಮಿಷನ್ ಐತೆ ಏನ ಕಾಜಿ ಮಾಡ್ಬೇಡ ಇದ್ರಿ ಇದು ಜೆರಾಕ್ಸ್ ಕೊಡು ಮಿಷನ್ ಅಲ್ಲ ಏನಾದ್ರೂ ಜೆರಾಕ್ಸ್ ಕಾಪಿ ಕೊಡೋರು ನಾವ ಇದು ಬರೇ ಮುದ್ದೆ ಹಾಕಂಡ್ ಲದ್ದಿ ಕುಡಿ ಫ್ಯಾಕ್ಟ್ರಿ ಅದಾವ್ರಿ ಇವ್ ಕಣದಳದು ಹೆಂಗ ಈಗ ನೋಡ್ರಿ ವಿಚಾರ ಮಾಡ್ರಿ ಯಾಕಂದ್ರ ಎಲ್ಲಿ ಬಿತ್ತಬೇಕು ಭೂಮಿ ಇದ್ದಾಗನ ಬಿತ್ತಲಾಕ ಬರ್ತದ್ರಿ ಭೂಮಿಗಿಂತ ಜ್ವಾಳ ಬಿತ್ತ ಭೂಮಿಯಾಗ ಅದರ ನಾಟಿಗೆನ ಕೊಡ್ತೈತಿ ಅದ

ಹತ್ತು ಅವತಾರ ಅವನು ನನ್ನ ಅವತಾರ ಕುಲ್ಲಂ ಆಗಬೇಕು ಮಾಡು ಒಂದ್ ಟೈಮ್ ಒಳಗ ರಾಮಗ ಪರಶುರಾಮಗ ಯುದ್ಧ ಆಗೈತಿ ಭೇಟಿ ಇದ್ರ ಬದ್ರ ಆಗೈತಿ ಒಂದ್ ಅವತಾರ ಸಮಾಪ್ತಿ ಆಗೋಣ ಒಂದ್ ಅವತಾರ ಬರ್ಬೇಕ ಒಂದ್ ಅವತಾರ ವರಹ ಅವತಾರ ಗಂಟಲೆ ನರಸಿಂಹ ನರಸಿಂಹ ಅವತರ್ಮ ಕೂರ್ಮ ಆಗಂಟ್ಲಿ ಮಚ್ಚ ಮತ್ಸೆ ಆಗಂಟ್ಲಿ ಅಂದ್ರ ಪರಶುರಾಮ ಅವತಾರ ಹ ಪರಶುರಾಮ ಅವತಾರ ಮುಗ್ಯಾಣ ರಾಮ ಅವತಾರ ಬರ್ರಿ ರಾಮ ಅವತಾರ ಬರ್ಬೇಕು ರಾಮಗ ಕರೆ ರಾಮಗ ಪರಿಶ್ರಾಮ್ಗೆ ಒಮ್ಮೆ ಇದ್ರ ಬದ್ರ ಭೇಟಿ ಆಗ್ಯದ ಇದರ ಬದರ ಭೇಟಿ ಆಗೈತಿ ಅಂದ್ರ ಒಂದು ಅವತಾರ ಕಮ್ಮಿ ಆತ್ಲ ನಿಂದು ಒಂಬತ್ತು ಆದುಲ ಬರೇ ಹತ್ತು ಹೋಗಿ ಬರೇ ಒಂಬತ್ತು ಆದುಲ ನೀ ಹತ್ತು ಅವತಾರದಾವು ತಮ್ಮ ಲಕ್ಷ್ಮಣ ಇಟ್ಟು ಜಿಗಿದಳ ಆತೀನಿ ನಾನು ಹಣ್ಣೊಂದು ಅವತಾರ ಇದಾವೆ ನಿನಕಿ ಒಂದ್ ಅವತಾರದಾಗ ಹೆಚ್ಚ ಹೆಂಗ ಸರಸ್ವತಿ ಒಂಬತ್ತು ಲಕ್ಷ್ಮಿ ಹತ್ತು ಪಾರ್ವತಿ ಹಣ್ಣೊಂದ್ ಅವತಾರ ಯಾಕಂದ್ರ ಮಾಡಿಟ್ಟಾರ ಮಾಡಿಟ್ಟ ಯಾವ ರೀ ನಿನಗ ಹತ್ತು ಹೆಸರು ನಿನಗ ನನಗೆ ಹದಿನೆಂಟ ಹೆಸರು ಬಂದಾವ ಯಾವ ಕೇಳ ಮಾಯಾ ವಾಹಿನಿ ಮೋಹಿನಿ ನಂದಿನಿ ಬ್ರಹ್ಮಿಣಿ ಭದ್ರಿನಿ ಕಾಳಿಕ ಕನಕರೇಕ ಅಂಬಿಕಾ ಆರ್ಯ ಶನಿತಾ ಇಂದ್ರ ದುರ್ಗಾ ಹಿಂಗವ ವೈಷ್ಣವಿ ಭದ್ರಾ ಇವ್ ನನ್ನ ಹದಿನೆಂಟ ಅವತಾರ ಹೆಸರು ಇವು ಹೆಸರು ನಾನು ಹದಿನೆಂಟು ಹೆಸರು ಬಂದವ ಮತ್ತ ನೀವು ಹೆಣ್ಮಕ್ಳು ಎಲ್ಲ ಬರೀ ಸುಮ್ಮ ಇರ್ತೀರಿ ನಿಮಗ್ ಗಣಮಕ್ಳು ದಗದ ಹೇಗಂಗಿಲ್ಲ ಹೇಳದವ್ರಿ ಒಂದ್ ತಗದ ಮಾಡಿ ಗಣಸ ಗಣಸರಿ ಹೇಗತೈತಿ ಅಂದನಲ್ಲ ನಾವ ಅವ್ರ ಅಪ್ಪ ಈಗ ಸೂರ್ ಬಡ್ಲಕ್ ಅವ್ರ ಮೇಳದಾಗ ಅವಂಗೂ ಒಂದ್ ಸೀರೆ ಉಡ್ಸು ಇವ್ಗ ಒಂದ್ ಸೂಟ ಬೂಟಾ ಹಾಕುನು ಇಬ್ಬರು ಕೊಡಿ ಒಂದ್ ಕೋಲೆದಾಗ ಕಳ್ಸುನ್ರಿ ಮತ್ತ್ ಪಿಂಡ ತಗದ್ ಕುಡ್ತಿದ್ರಂದ್ರ ನಂದೇನಾಗಂಗ ಗಣಸರ್ ಮಾಡದ್ ಹೆಂಗಸರಿಗಲ್ರಿ ಗಣಸರಿಗೆ ಅಟ್ಟನಿ ಹಾಕ್ತೀರ ಕರ್ಕೊಂಡು ಒಂದು ಪಿಂಡ ತೆಗೆದ್ ಕೂಡ ಇಂದ ಊರಾಗ ಹೊತ್ಕೊಂಡು ಹೆಣ್ಣ ಮಕ್ಕಳ ಸಂಬಂಧ ತೋಳಂಗಿಲ್ಲ ಸೀರೀಸ್ ಬರಂಗಿಲ್ಲ ಅಂದ್ರ ಅಪ್ಪ ದೊಡ್ಡವ ಒಟ್ಟನಿ ಅವನ ಕೌದಿ ಕೊಟ್ಟ ಹೆಣಮಾಪನ್ ಗುಡಿಗೆ ಕಳ್ಸಬೇಕೈತಿಯಾ ಹಂಗೊಂದ ಭ್ರಮೆ ರೀ ಒಟ್ಟು ನಾ ಸಣ್ಣ ಕಿತ್ರಿ ಅವ್ ದೊಡ್ಡವ್ ರಾಮಾಯಣಿ ಒಳಗೊಂದು ಮಾತದ ರಾಮನ ಕಿತ್ತ ಸೀತಾ ಚಾರ್ ಲಾಖ ಬಾರ ಹಜಾರ ವರ್ಷ ದೊಡ್ಡ ರಾಮಾಯಣಿ ಬರ್ದಿಟ್ಟಾರ ಏನ ಮಹಾಭಾರತದೊಳಗೆ ಬಲರಾಮನ ಹೆಂತಿ ಬಲರಾಮನ ಕಿತ್ತನು ಅರವತ್ ವರ್ಷ ದೊಡ್ಡ ಬರ್ದಿಟ್ಟಾರ ಪುರಾಣ ನನ್ನ ಮನಿದು ಅಲ್ಲ ಪುರಾಣ ನಿನ್ನ ಮನಿದು ಅಲ್ಲ ಹ್ಞೂ ಬೇರೆ ಹೇಳಿ ಅವ ರಾಮತಾರ ಹೋಗಿಲ್ಲ ಮಹಾಭಾರತಕ್ಕೆಲ್ಲ ಈಗ ಸದ್ಯದಾಗ ಏನ್ ನಡದ್ ಇದನ್ನ ಹೇಳ್ತಾನ ಹಾ ಅಂದ್ರೆ 21 ಹಣಮಕ್ಕಳಿಗೆ 18 ವರ್ಷ ಗಣಮಕ್ಕಳಿಗೆ 21 ವರ್ಷ ಓಹೋ ಇಲ್ಲಿ ಏನ ಮೂರು ವರ್ಷದ ದೊಡ್ಡವ ನೀ ಸಣ್ಣಕ್ಕೆ ಎತ್ತ ಇಲ್ಲಿ ಹೇಳ್ತಾನ ಅವ ಕೀಲೇ ಬರ್ದ ಹೇಳ್ತೀಯಾ ನೀ ನನಗೆ ತಿಳದಿಲ್ಲಲ ನಾ ಆದಾರ ಲೆಕ್ಕಲೇ ಹೇಳಕತ್ತೀಯಾ ಮತ್ತೆ ಇಲ್ಲಿ ಯಾಕೆ ನೀ ಸಣ್ಣಕ್ಕೆ ಅದ್ರ ತಗದು ಬೇರೆ ಐತಿರಲ್ಲ ಬೇರೆ ಇತ್ತಂದ್ರೆ ಹೇಳ್ ಅದು ಸಣ್ಣಕ್ಕೆ ಯಾಕೆ ಇರ್ತನೆ ಅನ್ನದು ನಿಮಗೆ ತಿಳದಿಲ್ಲ ಬೇಳೆ ಹೇಳ್ತದೆ ಅಂದ್ರೆ ಅಧ್ಯಾತ್ಮಿಕ ಅಭ್ಯಾಸ ತಿಳಿತದ ಪಂಚಕರ್ಣಿ ಪಂಚಕರ್ನಿ ಹೇಳ್ತದಿಪಳ ಪಟ್ಟ ಹೆಣ್ಣಿಗೆ ಕಾಮ ಇದ್ದಾಗ ಒಂಟ ಪಟ್ಟ ಗಂಡಿಗೆ ಕಾಮಿ ಇರ್ತದ ಅಂದ್ರೆ ಏಳ ಪಟ್ಟು ಹೆಣ್ಣಿಗೆ ಐತಿ ಅದಕ್ಕ ಒಂಟ ಪಟ್ಟ ಬರೆಯ ಒಂಟ ಪಟ್ಟ ಇರ್ತತಿ ಗಂಡಿಗೆ ಏಳ ಪಟ್ಟ ಇರ್ತತಿ ಅಕ್ಕಿ ಬಡತಕ್ಕಿ ಈ ಮಗ ತಳದ ತಿಳ್ಕೊಂಡು ಇದನ್ನ ಮೂರ್ ವರ್ಷದ ಹೊಡ್ದ ಮಾಡಿಡ್ತಾರಿ ಇಷ್ಟ ಗಣದೊಳಗ ಅಂದ್ರೂ ಹೆಟ್ಟ ಹಣಮದೇವ್ರ ಗುಡಿಗೆ ಹೋಗಿ ಅವರ ಹಾಸಿಗೆ ಹೊಳೆ ಬಂದಿಲ್ಲ ಅಕ್ಕಾ ವೈಲ್ಲತೆ ನಾವು ಏ ಹಾಸಿ ವೈರೋ ನಿಮೂ ತೈ ಹಣಮಪ್ಪ ಹಣಮಪ್ಪರಿ ಇಟ್ಟ್ರೊಳಗೆ ಹಾ ಯಾದಕ ವಯಸ್ಸು ವಯಸ್ಸು ಪರಕಿಟ್ಟರ ಅಂದಿಲಿ ಇದರ ಸಂಬಂಧ ಇಟ್ಟಾರ ವಯಸ್ಸು ಹಾ ಸುಮ್ಮ ಒಂದು ವಿಚಾರ ಮಾಡೋಣರಿ ಮಾಡಲ ನಿನಗೂ 21 ಒಂದ ನನಗೂ 21 ಒಂದ बरोबरी ಸಮಾನ ಇಟ್ಟರನು ಹಾ ಇವ್ ಮುಂದಿನ ಮಲಕಲ್ಪಟ್ಟಿ ಹಿಂದೆ ಬರ್ತಿದು ಇರ್ತಿ ಇವ್ ಬರ್ತಿದ್ ಹಾಡ್ಲಕ್ ಮುಂಗೈಲಿ ಬರ್ತಿದಿವಮ್ಮ ತಮ್ಮ ಒಂದ್ ಮಾತು ಗಂಡಿನ ಕೆಲಸ ಗಂಡಿಗೆ ಅಂದಿ ಅದ್ರ ದಗದ್ ಐತಿ ಯಾಕಂದ್ರ ಅಧ್ಯಾತ್ಮಿಕ ಲೆಕ್ಕ ಹೇಳ್ರ ಒಂದ್ ಮಾತ್ ಹೇಳ್ದವ ಮನಿ ಬಾಡಿಗೆ ಕೇಳಕ್ ಬರ್ತಾರಿ ಮನಿ ಕಟ್ಟಿದ ಮಾಲಕ್ ಒಬ್ಬ ಬ್ಯಾರು ಅಂತ ಹೇಳಿದೆ ಮನಿ ಅಂದ್ರ ಯಾವ್ದ ಈ ಶರೀರ ಮಾಡಿದ ಒಬ್ಬ ಮಾಲಕ್ ಬ್ಯಾರದಿ ಅವ್ನು ಮಾಡಿದವ್ ಯಾವ್ದ್ ಬೇಕಾಗಿತ್ತು ನನಗ ಇವನು ಮಾಡಿದವಂತ ಗೊತ್ತಿಲ್ಲ ಈ ಶರೀರ ಮಾಡಾಕ ಒಬ್ಬ ಮಾಲಕದ ನಂದಿ ಅಂದಿ ಅವ್ನು ಮಾಡ್ಲಕ್ ಹೋಗ್ ಮಾಲಕ್ ಇರ್ಬೇಕ ಇರ್ಬೇಕಲ್ಲ ಮದ್ರಿ ಯಾವ್ರೆ ತಳದಾಗ ಪಕ್ಕ ತಿಳದ್ರ ಆಧಾರ್ ಕಚ್ಚಿ ಬಾ ಇದ ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕೊಟ್ಟು ಮಾಡಬೇಡ ಹೇಳಿ ಕೇಳಿ ಹಂದ್ರಾಳ ಹೌದ ಇರ್ಲಿಕ್ಕಂದ್ರಿ ನಿಮ್ನು ಹುರ್ನ ಹರಿ ಎಲ್ರಿ ಮೂರು ಮಂದಿ ಅದಕ್ಕೆ ಹೇಳಿ ಎಲ್ಲ ನಮ್ಮ ಅಪ್ಪ ಮಾಡ್ಯನ್ ಏನು ಅಪ್ಪ ನಿಮ್ಮಅಪ್ಪ ಏನ್ರಿ ಸುಳ್ಳ ಹೇಳ್ತಾನ್ರಿ ಎಲ್ಲ ಅಪ್ಪ ನೀ ಆಧಾರ್ ಖರ್ಚಿ ಹೇಳು ಅಲ್ಲಿ ಹ್ಯಾಂಗ ಮಾಡಿದ್ರು ಅದು ಬೇಕಲ್ಲ ಸ್ವತ ನಿನ್ನ ಪ ನಾಮ ಆಧಾರ ಹೇಳ್ತ ನೋಡ ಸ್ವತಃ ನಿನ್ನ ಪರಮಾತ್ಮ ಭುವನೇಶ್ವರಿ ಕಡೆ ಓಡಿ ಬಂದ ಸೃಷ್ಟಿ ತಯಾರ ತಾಯಿ ಭುವನೇಶ್ವರಿ ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲಾ ಓದಿ ಕೂತ ನನ್ನ ಕೈಯಾಗ ಸೃಷ್ಟಿ ಆಗುವ ಒಂದ್ ಹಿಡಿ ಮಣ್ಣು ಕೂಡ ಎರಡು ಗೊಂಬೆ ಮಾಡಿ ಇಡ್ತಾನಂದ ಸೃಷ್ಟಿ ಮಾಡ್ತಾ ಸೃಷ್ಟಿ ಮಾಡಿ ಒಂದ್ ಹಿಡಿ ಮಣ್ಣು ಕೂಡ ಅಂದಾಗ ನನ್ನ ತಾಯಿ ಆದಿಶಕ್ತಿ ಭುವನೇಶ್ವರಿ ಹೇಳ್ತಾಳೆ ಏ ಪರಮಾತ್ಮ ಭೂದೇವೇನು ಹೇಳ್ತಾಳ ಏ ನಿನಗ ಮಣ್ಣ ಕೊಡ್ತಾನ ಇಲ್ಲ ಅಂದಿಲ್ಲ ಇಲ್ಲ ಇದು ಅಡಿ ಐತಿ ಕೆದರಿ ಕೊಟ್ಟನಂದ್ರ ಗಾರಿ ಬಿಳತೈತಿ ಹಳೆ ಗಾರಿಯಾರ ಬರಿ ಮಾಡವ್ರ ಈ ಗಾರಿಯಾರ ಬರಿ ಮಾಡೋ ಅಂದಾಗ ಅವಾಗ ಹೇಳ್ತಾನ ಈಗ ನೀ ನನಗ ಮಣ್ಣು ಕೊಡುವ ನಿನ್ನ ಮಣ್ಣು ನಿನಗ ನಾನಾಗೆ ಹೆಂಗ ಓದನಲ್ಲ ಹಂಗ ನಾನಾಗೆ ನಿನ್ನ ಮಣ್ಣು ತಂದ ನಿನ್ನ ಕುಡನ ಯಾವಾಗ ಕೈಯಾಗ ವಚ್ಚನ ಕೊಟ್ಟ ಅವಾಗ ಮಣ್ಣ ಕೊಟ್ಟಾಳ ನನ್ನ ಮಣ್ಣು ಗೊಂಬೆ ಗೋಂಬೆ ತಯಾರಾತ ನನ್ನ ಮಣ್ಣು ವೈಯುಕ್ತ ಮಾದ ನೀನು ತಯಾರು ಮಾಡಿ ಅದನ್ನ ಹೇಳ ನೀವು ಮಾಡಿದ ಮಾದನ್ರಿ ಭಗವಂತ ಎಲ್ಲರಿಗೂ ಅನ್ನ ಹಾಕ್ಯಾನಂದಿ ನಿನ್ನ ಪರಮಾತ್ಮ ಹಸದ ಕುತ್ತಾಗ ನನ್ನ ಅನ್ನ ಪೂರ್ಣೇಶ್ವರಿ ಹೊಟ್ಟೆ ತುಂಬಾ ಅನ್ನ ನೀಡ ಪರಮಾತ್ಮಾಗ ಮತ್ತ ಈಗಾದ್ರೂ ತಾರಲ್ಲ ಏನೇಳಿ ಯಾರ ತಿರ್ಕೊಂಡಿದ್ರಂದ್ರ ಏನತಾರ್ರೀ ಎಲ್ಲಿ ಹೊಂಟ್ರಿ ಪಾತ್ ಮಣ್ಣ ಕುಡ್ಲಾಕ ಅವ್ರ ತಲೆನೋ ಮಣ್ಣಿರ್ತೈತಿ ಅಂತ ಎಲ್ಲ ಕರೆ ತಳದಾಗ ತಗೊಂಡದಿಲ್ಲಿ ಅದನ್ನ ಕುಡ್ಲಕ್ಕೆ ಹೋಗಬೇಕು ಏನ ಬಡ್ಡಿ ಮುಟ್ಟಿಲ್ಲು ಕಣದಳ ಲಕ್ಷ್ಮಣ ಗಂಟನಕ ದೂರಿನ ಮಾತು ಇರಲಿ ಹಾಂ ಅದಕ್ಕೆ ಇರಲಿ ಹಾಂ ಕುಡಿರಿನ ಅವ್ರಿಗೆ ಒಂದು ಸಂದ್ ಬಾಳ ಬೇಸ್ರ ಆಗಬೇಡ್ರಿ ಬಾಳ ಬೇಸ್ರಿ ಇಲ್ಲ ಹಾಂ ಯಾವನು ಕೇಳ ಕೇಳ್ಯಾನ ಅದನ್ನ ಹೇಳ್ಬೇಕಲ್ಲ ಬೇಸ್ರ್ಯಾಗ ಆಯ್ತು ರೀ ಮುಗುದಿಲ್ಲ ಹಾಂ ಬನ್ನೂರ ಊರ ನಿವಳ ಅಲ್ಲಿ ನಾಗೇಶ್ ಅವರ ಮ್ಯಾಳ ಏ ಹೊತ್ತಿಗೆ ಪದ ತೆಗೆದು ಪತ್ತಿಗಾರ ಹೇಳ ಹೊತ್ತಿಗೆ ಪದ ಮಾಡಿ ಪತ್ತಿಗರು ಪತ್ತಿಗೆ ಪದ ಮಾಡಿ ಪತ್ತೆಗಾರ ಹೇಳಾನು ಬೆಳಕ ಪತಂಗ ಚಂದ್ರಮ್ಮ ಜ್ಯೋತಿ ಇನ್ನೊಂದು ಮಾತು ಹೇಳ ನೋಡ್ರಿ ಮಾಕೆ ಕদমೋಕೆ نیچے ಜन्नत ಹೇ ಅಂತ ನಾವು ಹೇಳಿದೀವಿ ಅಂದ್ರೆ ತಾಯಿ ಪಾದ ಕೆಳಗೆ ಸ್ವರ್ಗ ಐತೆ ಅಂತ ಹೇಳಿ ಕಬೀರದಾಸ್ ಅವರು ಬರೆದಿಟ್ಟarpata ನಾವು ಹೇಳಿದೀವಾ ಇವರೊಂದು ಮಾತು ಹೇಳಿರೋದಕ್ಕೆ ಆ ಮಗ ಅಂದನಂತೆ ತಾಯಿ ಪಾದ ಕೆಳಗೆ ಸ್ವರ್ಗ ಐತೆ ಅಂತ ಮಗ ಅಂದನಲ್ಲ ಗಂಡದು ಬರೆದ ಅನ್ನಹಂಗಿತ್ತು ಗಂಡ ಅಂದಿಲ್ಲ ಅಂತ ಇವನ ದಗದು ಹೆಂಗ್ರಿ ನೀವು ಎಂತ ಗಂಡ ಆಂಬಾಲಿ ಅಲ್ಲೋ ಗಂಡ ಅಲ್ಲೂ ಗಂಡ್ ಗಂಡ ಕೂಸಂದ್ರು ನೀನ ಅಪ್ಪ ಅಂದ್ರೂನು ಹೇಳ್ ಮತ್ತ್ ಮಗ ಬೇರೆ ಅಪ್ಪ ಬೇರೆ ಗಂಡ ಬೇರೆ ಏನ್ ಮಾಡ್ರೂ ಗಂಡಮಗನ ಅದಿಲ್ಲ ಹ್ಮ್ ನೀವೇನ್ರಿ ನಡುವ ಇರ್ತಾ ನೀವು ಎಲ್ಲ ಕಂಪನಿ ರೀ ಕೃಷ್ಣ ಪರಮಾತ್ಮ ಹೇಳಿದ ಬೇಕಲ್ಲ ಏನ್ರಿ ಉಪಾಯಿ ಕೃಷ್ಣ ಪರಮಾತ್ಮ ಏನು ಏನ್ ದೊಡ್ಡದಾಗ್ತದ್ರಿ ಹೆಂಗ ಇದ್ರಗದ ಬೇರೆ ಬೇರೆ ಐತಿದ್ರದ ಹೆಂಗ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳ್ತೀನಿ ಕೃಷ್ಣ ಪರಮಾತ್ಮನ ದೊಡ್ಡವ ಅಂತ ಹೇಳ್ತಿ ಹೆಂಗ ಅವ ಹೆ ಹೆಂಗ ದೊಡ್ಡವ್ ಆಗ್ತಾನ ಯಾಕ ಇವತ್ತು ಅಪ್ಪನ ಬೆಳೆಸಲಕ್ಕೆ ಬಂದಿ ರೋಕ್ ಟೋಕ್ ತಗೊಂಡಿನಿಗೆ ಅಪ್ಪ ಅಪ್ಪ ಆಗೇ ಉಳಿದಿಲ್ಲ ನೀನು ಕೃಷ್ಣ ಪರಮಾತ್ಮ ಸತ್ಯ ಬಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿದಾಗ ನೇಟ್ ಗಂಡಾಳಾಗಿ ದೋತ್ರ ಉಟ್ಟು ಗಂಡಗ ಚೈಕ್ ಹೋಗುದಿತ್ತು ಒಳಗೆ ಹೆಂಗಸರ ಗತ್ಲೆ ಸೀರಿ ಉಟ್ಟುಕೊಂಡು ಹೋಗಿ ಅದಿಲ್ಲ ಹೋ ನನಗೆ ಅವ ಮ್ಯಾಲ ಮೂತಿ ಮಾಡುದಿಲ್ಲ ರೀ ಮ್ಯಾಗ ಮೋತಿ ಮ್ಯಾಗ ಮೋತಿ ಮಾಡಿ ರೋಂಡು ತೆಗಿತಾ ಅನ್ನೋದು ಗೊತ್ತೈತಿ ಅವ್ಗೆ ದುರ್ಗೋನ ಮುಂದೆ ಕೋಣ ಕಡ್ದಂಗ ಆಗ್ತದ ಹಂಗೆ ಪರಮಾತ್ಮ ದೊಡ್ಡ ಮ ಅಂತ ಹೇಳಿದೆ ನೇಟು ಗಂಡಾಳ ಇದ್ದಿ ಹ ಕೃಷ್ಣನಗ ಯಾಕೆ ಸೀರೆ ಹುಟ್ಟಿ ಯಾಕೆ ಹಾದಿ ಹಾಕಿ ಮನಿಗೆ ಹೋಗಬೇಕಾಗಿತ್ತು ಸತ್ಯಭಾಮಿ ನಾನಿನ್ ಮನೆಗೆ ಬರಬೇಕಾದ್ರೆ ಬರ್ರಾವಲ್ಲ ನೀಟ್ ಗಂಡಾಳಾತ್ ಹೋಗಬೇಕಾಗಿತ್ತು ಏನ ಕಾರಣಕ್ಕ ಸೀರೆ ಹುಟ್ಟಿ ಮಾಡ್ಕೊಂಡ ಗಂಡಿದ್ರೆ ಹೋಗಬೇಕು ಗಾಂಡಾಗಿ ಸೀರೆ ಉಡ್ಬಾರ್ದಾಗಿತ್ತು ಬಾಳ ಮಂದಿ ಉಟ್ಟಾರೀ ಇವ್ರದ್ದು ಅಲ್ಲಿ ಯಾಕೆ ಇವ್ರದು ಕೃಷ್ಣ ಸೀರೆ ಉಟ್ಟ ಭೀಮ ಸೀರೆ ಉಟ್ಟ ಅರ್ಜುನ ಸೀರೆ ಹುಟ್ಟ ವಿಷ್ಣು ಸೀರೆ ಉಟ್ಟ ಇವ್ರೆಲ್ಲಾ ಅಲ್ಲದ ಹೊಟ್ಟೆಯಾಗಿರ್ತಾ ಇವ್ರಪ್ಪ ಹಣಮಾಪ ಸೀರೆ ಉಟ್ಟ ಪಂಡ್ರಾಪುರದ ಬಿಟ್ಟಲ್ಲ ಟೊಂಕದ ಮ್ಯಾಗ ಕೈ ಇಟ್ಟು ನಿತ್ತ ನೋಡ್ರಿ ಕಲಿಯುಕ್ ಬಾಂದ ಕಿಶಿಂದ ಅಂತ ಬಿಟ್ಟು ಸಹಿತ ಸೀರಿ ಉಟ್ಟ ಯಾವ ಅವನ ತಗದ್ ಬೇರೆ ಯಾವಾಗ ಯಾವ ನೀನು ಪಂಡ್ರಾಪುರದ ವಿಠಲ ದೊಡ್ಡವಂತ ಹೇಳ್ತಿಯಲ್ಲ ಹೇಳ್ತಾನ ಈ ಒಂದಾನೊಂದು ಟೈಮ್ ಒಳಗ ಆಶಾಢಿವಾರಿ ದಿಂಡಿ ನಡೆದಿತ್ತು ಸಂತ ಸಕ್ಕುಬಾಯಿ ಪಂಡ್ರಾಪುರಕ್ಕೆ ಹೋಗ್ಬೇಕತ್ತ ಮನಿ ಒಳಗ್ ಅತ್ತಿ ಮಾವಾಗ ಕೇಳ್ತಾಳ ಇವ ನಾ ಹೋಗಕ್ಕಿದೇನ್ರಿ ಪಂಡ್ರಾಪುರಕ್ಕೆ ಅವಾಗ ಹೇಳ್ತಾರ ಅತ್ತಿ ಮಾವ ಏನ ದಾನ ಧರ್ಮ ಹೋಗುದು ಬರುದು ರಾಕ ಖರ್ಚ ನೇಗಂಗಿಲ್ಲ ಅಲ್ಲಿ ಪಂಡ್ರಾಪುರ ಎಲ್ಲಿ ಬಿಟ್ಟಲ್ಲ ಏನೋ ಹೋಗಿ ಮಾಡಂಗಿಲ್ಲ ಏನಲ್ಲ ಮನ್ಯಾಗ ತಗದಾ ಮಾಡುದು ಮನೆಯಾಗ ಇರು ಅವಾಗ ಹೇಳ್ತಾಳು ಇವರಿಗೆ ಹೇಳ್ರ ನನಗ್ ಕಳ್ಸಂಗ ಕಾಣಂಗಿಲ್ಲ ಅಂತ ಹೇಳಿ ನೀರ್ ತರ್ಲಾಕ ಹಾದಳು ತಗೊಂಡ್ ಕೊಡಾ ತಗೊಂಡು ಹೋಗುವಂತ ಟೈಮ್ ಒಳಗ ಪಂಡ್ರಾಪುರದ ದಿಂಡಿ ಹಾದು ನಡೆದಿತ್ತು ಅಲ್ಲೇ ಇಟ್ಲು ದಿಂಡಿ ಸಂಗಟ ಪಂಡ್ರಾಪುರಕ್ಕೆ ಹಾದ್ಳು ಪಂಡ್ರಾಪುರಕ್ಕೆ ಹೋಗಿ ವಿಠಲ್ ದರ್ಶನ ಆಯ್ತ ವಿಠಲ್ನ ಗರ್ಭ ಗುಡಿ ಒಳಗ ಯಾವ ಸಂತ ಸಕೋಬಾಯಿ ಕೆಟ್ಟಗಳಿಗೆ ಹತ್ತಿ ಪ್ರಾಣ ಹೋಯ್ತು ವಿಠಲ್ನ ಮುಂದೆ ಪ್ರಾಣ ಹೋಯ್ತ ವಿಠಲ್ ನಿತ್ತು ವಿಚಾರ ಮಾಡ್ತಾನೆ ಏ ರುಕ್ಮಿಣಿ ಕೆರೆ ಬಂದ ನನ್ನ ದರ್ಶನಕ್ಕಿಕ್ಕಿ ಪ್ರಾಣರೇ ಹೋಗ್ಯದ ನನ್ನ ಪಾದ ಮ್ಯಾಗ ಇದ್ರ ಘಾತ ಮನಿ ಒಳಗ ಅತಿ ಮಾವಾಗ ಗೊತ್ತಿಲ್ಲ ಗೊತ್ತಿಲ್ಲ ಸೊಸಿ ನೀರಿಗೆ ಹೋಗ್ಯಾಳ ಅಂತ ಹೇಳಿ ಇದು ಬಿಟ್ರೆ ಇನ್ನ ಭಕ್ತರು ಬರೋಸ ನನ್ನ ಮೇಲೆ ಉಳಿಯಂಗಿಲ್ಲ ಭಕ್ತರ ಭಕ್ತಿ ಉಳಿಯಂಗಿಲ್ಲ ತಿಳ್ಕೊಂಡ ರುಕ್ಮಿಣಿಗೆ ನಾವೊಂದು ಸೀರೆ ಉಡುತನು ಸಕ್ಕು ಬಾಯಾಗಿ ಹೋಗ್ತಾನಿ ಮನಿಗೆ ಅಂದರು ರುಕ್ಮಿಣಿ ಒಂದ್ ಮಾತಂದಳು ಪತಿ ದೇವ ನನ್ ಮಾತು ಕೇಳ್ರಿ ಸೀರೆ ಉಡಬ್ಯಾಡ್ರಿ ಬಹಳ ಬಿರಿ ಐತಿ ಸೀರೆ ಅವ್ರಿಗೆ ಗೊತ್ತ ಸೀರೆ ಉಡ್ಬ್ಯಾಡ್ರಿ ಅಂದ್ರು ಕೇಳಲಿಲ್ಲ ಅದೇಕಾದಿತ್ತ ಸೀರೆ ಉಡಾವ್ನ ಅಲ್ಲಿ ಕಿಮ್ ಗಾಣ್ಮನಿಗ್ ಹೋಗಾವ್ ಸಖವಾಗಿ ನಾವ್ ಹೋಗಾವ್ ಸಖವಾಗಿ ನಾವು ಹೋಗಾವ್ ಅಂದ ಸೀರಿ ಉಟ್ಟ ಸ್ವಂಟಕ್ ಡಾಬ ಸುತ್ತಿದ ಕೊಳ್ಳಾಗ ಒಂದು ತಾಳಿ ಕಟ್ಟಕೊಂಡ ಕಾಲಾಗ ಕಾಲಂಗ್ ಅಟ್ಟು ಹಾಕಿದ ಏನ ವೇಷಭೂಷಣ ಇತ್ತೆಲ್ಲ ಮಾಡ್ಕೊಂಡು ಹೋದ ಅಕ್ಕಿ ಗಂಡ ಮನಿಗೆ ಹೋದ ದಿನನಿತ್ಯ ಕಸ ಮುಸುರಿ ದನಗಳು ಹೆಂಡ್ ಕಸ ರೊಟ್ಟಿ ಮನಿಗೆ ಎಲ್ಲಾ ಮಾಡ್ಲಕ್ ಹತ್ತಿಳ ಎಲ್ಲಾ ಆದ್ರೆ ಸಕ್ಕು ಒಂದ್ ದೊಗ ಮಾಡ್ತಿಳು ಇವ್ ಮಾತ್ರ ಮಾಡೋದು ಬಿಟ್ಟ ಆಕೆ ಸಕ್ಕು ಗಾಂಡ ಮನಕೋಬೇಕಾದ್ರೆ ಗಾಂಡ ಮನ್ಕೊಳಕಿತ್ತ ಮುಂಚೆ ಅವನ ಪಾದ ಕಾಲ ಒತ್ತಿ ಮನಗತಿದಳಕಿ ಮನಿ ಒಳಗ ದಿನ ಒಂದಾಸ ಕಾಲು ಒತ್ತಿ ಪಂಡ್ರಾಪುರದ ಇಟ್ಟಲ್ಲಿ ಇವ್ ಒತ್ತುವ ಅಲ್ಲ ಅದ ಇವೊಂದ್ ನಾನಾ ಒಂದ ದೇವರ ನಾನಾ ಇಟ್ಟಲ್ಲಿ ಈ ಮಗನ ಕಾಲು ಒತ್ತಿಲ್ಲ ನಂದ್ ಒಳಗ್ ಒಳಗೊಂಡ ಬ್ಯಾರಿನ ಐತೆ ನಂಗ ಸೀರೆ ಉಟ್ಟ ಹೋಗಿ ಪಾದವಾಗಿ ಕೇಳ್ತಾನ ಸಕ್ಕುನ ಏ ಸಕ್ಕು ದಿನನಿತ್ಯ ಎಟ್ಟ ಚಂದನ ಕಾಲ ಒತ್ತತಿ ದಿಂದೇನಾಗ್ಯದ ನಿನಗ ನಾಕ್ ದಿವಸ ನೋಡ್ಲತ್ತಿನಿ ಯಾಕೋ ಪಂತಿ ಫರ್ಕ್ ಆಗ್ಯದ ಫರ್ಕ್ ಮಾಡ್ಲಾತಿ ಅವಾಗ ಹೇಳ್ತಾನೆ ಯಾವ ವಿಟ್ಟಲ್ಲ ಅಂದ ಇದೇನಪ್ಪ ಭಕ್ತರ ಸಂಬಂಧ ಇದನ್ನು ಮಾಡುದು ಗೊತ್ತಾ ಅಂದ ಆತು ಒಂದು ದಿವಸ ಕಾಲ ಒತ್ತಿದ ಒಂದು ದಿವಸ ಕೈ ಒತ್ತಿದ ಒಂದು ದಿವಸ ಮೈ ಒತ್ತಿದ ಒತ್ತಿದ್ರಿ ಸಲೀ ಹಿಂಗೈತಿ ಒಂದು ಒತ್ತುದು ಬರುದಲ್ಲ ಕೈ ಕಾಲ ಒತ್ತಲ ಕತ್ತ ಹಾಂ ಒತ್ತಲ ಕತ್ತ ಇದು ಮಳ್ ಗಂಡ ಸುಮ್ ಕುಂಡ್ಲಿಲ್ರಿ ಮನ್ಯಾಗ ಇದಕ್ ಗೊತ್ತಾಗಿಲ್ಲ ಇವ್ ವಿಟ್ಟದು ರಾತ್ರಿ ಬಾರ ಒಂದ ಯಾವಾಗ ಚಟ ಚಾಲು ಆತಿದ ಲೈಟ್ ಬಂದ್ ಮಾಡತಿತ್ತು ಇವ್ ಯದ ಬರೀ ಆರ್ಸುದು ಬೆಳದು ನಡೀತ ಬರೀ ಆರ್ಸುದು ಹಚ್ಚುದನ್ ನಡೀತು ಸಕ್ಕು ದಿನನಿತ್ಯ ಮೊದಲ್ ಲೈಟ್ ಆರ್ಸಿದ್ರ ಗಪ್ಪ ಇರ್ತಿದ್ದಿ ಹೋಗಿ ಹಚ್ಚಲಾತಿದಿ ಏನಾಗ್ಯದ ನಿನಗೆ ಅವಾಗ ಹಾಡಾಡ್ಕೊಂಡು ಹೇಳಕ ನೋಡ್ರಿ ನೀವು ಕಣದಾಳು ಇಟ್ಟಲು ಒಳಕು ತಗೊಂಡ ಏ ರುಕ್ಮಿಣಿ ಮಾತು ಕೇಳಿ ಬಿಡಬೇಕಾಗಿತ್ತು ಸೀರೆ ಊಟ ನೀವ್ ಯಾಕೋ ಮಗ ಘಾತ ಮಾಡಲತ್ತೇನೆ ನಾ ಅಯ್ಯ್ ಆರ್ಸಲತ್ತೇನು ನಾರೇ ಹಚ್ಲಕತ್ತೇನಿ ಈ ಹುಳುಗಳಿಟ್ಟನ್ ಗತ್ತಿನ ಕಾಡ್ಲತ್ತೇವ ನೋಡ್ರಿ ಗುಳು ಗುಳು ಅದಕ್ಕ ಯಾವಾಗ ಯಾವಾಗ ಹೇಳತಾನ ರುಕ್ಮಿಣಿಗೆ ಇದು ಏನು ನನಗೆ ಭಾಳ ದಿವಸ್ತ ಕೈ ಇಲ್ಲಿ ನಿಂದ್ರೋದಾಗಂಗಿಲ್ಲ ಯಾಕೋ ಕೆಲಸ ಘಾತ ಆಗಂಗೆ ಕಾಣ್ತದ ಮೊದಲ ರುಕ್ಮಿಣಿ ಜೀವಕ ಆಕಿದ ಸ ಸಕ್ಕು ಬಾಯಿ ಜೀವ ಕಾಳು ಬಾ ಅಂದ ಯಾವಾಗ ಆಕಿ ಜೀವ ಕಾಳು ತಂದಾಕಿ ಮನಿಗೆ ಬಿಟ್ಟಳು ಇದರ ಫಜಿತಿ ಚಂದ ಆಗ್ಯದ ರೀ ಪಬ್ರಾಪುರ್ ಹಿಟ್ಟಲ್ಲ ಆಕೆ ಒಂದು ಅವನು ತಗದ ಮಾಡೋದಿತ್ತು ಒಮ್ಮೆ ಲೈಟ್ ಬಂದ್ ಮಾಡಿ ಇವನು ಒತ್ತೋದಿತ್ತಾವ ಹೋಗ್ತ ಇವು ಬರ್ತಿದ್ದನ ಹೊರಗೆ ನೋಡ್ತಿದ್ನಿ ಒತ್ತಿ ಬಿಡಿಬೇಕಾಯ್ತ್ರೀ ಹೇ ಇವನು ಅಪುರ ಸಿರಗ ಹೋಗ್ತಿದೀವ ಹಂಗ ಹ ಲಕ್ಷ್ಮಣ ಬಾಳಾಗ್ಯಾವ್ ಒಳಗೆ ನಾನು ಈಗ ನಿರಾಕಾರ ಕಚೇರಿ ಪದ ಇದ್ರ ಅಚ್ಚಿ ಕಡೆ ಏನ್ರ ಅವರ ಬಾ ಮತ್ತ್ ರೇಣುಕನ ಬೇರೆ ಎಲ್ಲಮ್ಮನ ಬೇರೆ ಇಬ್ಬರದ ರುಂಡ ಒಮ್ಮೆ ಕಡದ ನನಗೆ ಹೇಳಿದಿ ಏನ ಬಾಯಿಲೆ ತಪ್ಪಿ ಹೋಗೈತಿವ ಏನ್ ನಿನಗೆ ಯಾವ ಪುರಾಣದೊಳಗೆ ಸಿಕ್ಕೈತಿವ ಮೊದಲ ಟೇಜಕ್ ಡಪ್ಪ ಬಾರಿಸ ಮೊದಲ ವಿಷಯ ಬಿಡುಗಡೆ ಆಗಬೇಕು ಮುಂದ್ ಡಪ್ಪು ಬಾರಿಸಬೇಕು ಅದ್ಯಾಕ ಆದಿ ಕೊಯ್ಯ ಕೊಯ್ಯ ಮಾಡಿದಿ ಮಾಡಿ ರೀ ಹ ಹ ನಿನ್ನ ನಿನ್ನ ಲಡ್ದಿ ಹಾಕಲ ಕಷ್ಟನ ಬಿಡಂಗಿಲ್ಲ ಹಂದರಳು ಊರಾಗ ಹ ಅದು ಬರೇ ಲಡ್ದಿ ಕುಡಿ ಮಿಷನ್ ಐತೆ ಇದ್ರಿ ಇದು ಜೆರಾಕ್ಸ್ ಕುಡಿ ಮಿಷನ್ ಅಲ್ಲ ಹ ಹ ಯಾಕ ಏನಾದರೂ ಜರಾಕ್ಸ್ ಕಾಫಿ ಕುಡೋರು ನಾವು ಇದು ಬರೇ ಮುದ್ದೆ ಹಾಕಂಡೆ ಲದ್ದಿ ಕುಡಿ ಫ್ಯಾಕ್ಟ್ರಿ ಅದವರು ಕಣದಾಳದು ಹೆಂಗ ಈಗ ನೋಡಿ ವಿಚಾರ ಮಾಡ್ರಿ ಮಾಡ್ಲೇ ಯಾಕಂದ್ರೆ ಎಲ್ಲಿ ಬಿತ್ತಬೇಕು ಭೂಮಿ ಇದ್ದಾಗನ ಬಿತ್ತಲಕ ಬರ್ತದರಿ ಹಾ ಭೂಮಿಯಿಂದ ಜ್ವಾಳ ಬಿತ್ತ ಭೂಮಿಗೆ ಅದರ ನಾಟಿಗೆನ ಕೊಡತೈತಿ ಅದು ಹಾ ಮತ ಇವನ ತಕ್ಕೆ ಬಿತ್ತಿದ್ರೆ ಇವ ಕೊಟ್ಟನನ್ರಿ ಹೇ ಈ ಮಾತಲ್ಲಿ ಬಿತ್ತಲಕ ಬಿತ್ತುದು ನಮ್ಮ ಚೇಳೆ ಬರ್ಬೇಕು ಮತ್ತೆ ಇವ್ ಬೀಜ ತಗೊಂಡ್ ಅದಕ್ಕೆ ಹೇಳ್ತ ನೋಡು ತಮ್ಮ ಅಂದ್ರೆ ಇವನ ಇವನ ಬೀಜ ಒಂದ bæರೆ ಐತಿ ಇವ ಹೇಳ್ತೋಯಪ್ಪ ಇವನ ಕೊತ್ತಂಬರಿ ಬೀಜ ಕೊತ್ತಂಬರಿ ಬೀಜ ರೀ ಚಪ್ಪಲಿ ಅರ್ಧ ಬಿತ್ತತರ ಅದು ಹಾ ರೀ ಅದರ ನಾಟಿಗೆ ಹೇಳ್ತದು ಲಕ್ಷ್ಮಣ ಇವು ಹೆಂಗ ಸುಮ್ಮ ಸಿಂಪಲ್ ಕೊಟ್ಟಿವ ನೀವು ನಿಮಗೆ ನಾನು ಈ ಮಾತುಗಳ ಸುಮ್ ಸಿಂಪಲ್ ಇನ್ನು ಮುಂದಿನ ಸಂದಿಗೆ ಬಂದ ನೀ ಯಾವ ಯಾಕಲೆ ಆ ಆಕಲೆ ಹೋಗ್ತ ನಾನು ಅದಕ್ಕೆ ಶಿವಹರ ಶಂಕರ ಗುರುವೇ ಶಂಕರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಪರಮಾತ್ಮ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿಲಿಲ್ಲ ಕೊಂಡ್ ಅದ್ ಐತದ ನೀನು ಮತ್ ಶಿವನಿಂದ ಸೃಷ್ಟಿ ಆಗೈತಿ ಹೇಳ್ತಿ ಕೈಯ ಕಾಲ ಇಲ್ಲದ ಸೃಷ್ಟಿ ಮಾಡಿದೆ ಹ್ಯಾಂಗೆ ಮಲ ಮಾಹಿತಿ 走了。